ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಓ ಅಮ್ಮರು ಯಜಮಾನ್ರು ಇಲ್ಲೇ ನಿಂತವ್ರಲ್ಲ, ಹೋಗ್ ಮಾತಾಡ್ಸ್ಕೊ ಬರೋಣ.
ರೀ, ಒಂದ್ ಗಾದೆ ಗೊತ್ತಿದ್ರೆ ಹೇಳ್ರಿ.
ಗಾದೆ ಏನೇ? ಆ ಹಳೆ ಗಾದೆ, ಅಲ್ಲಿದ್ದವನ್ಗೆ ಕಡ್ಲೆ ಇರಲ್ಲ, ಕಡ್ಲೆ ಇದ್ದವನ್ಗೆ ಅಲ್ಲಿರಲ್ಲ. ಹೊಸ ಗಾದೆ, ಹೆಂಡ್ತಿ ಇರೋಂಗ್ ನಿದ್ದೆ ಬರಲ್ಲ, ನಿದ್ದೆ ಬರೋಂಗ್ ಹೆಂಡ್ತಿ ಇರಲ್ಲ.
ಏನ್ರಿ ಇದು?
ಏ, ಸುಮ್ನೆ ತಮಾಷೆ ಹೇಳ್ದೆ ಕಣೆ, ಬರೆ ಬರೆ.
ಗುಡ್ ಈವ್ನಿಂಗ್ ಅಮ್ಮರೇ.
ಗುಡ್ ಈವ್ನಿಂಗ್ ಮುನಿಯಮ್ಮ.
ಓ, ಇವಳು ಬೇರೆ ಯಾಕಪ್ಪ ತಗಲಾಕಂಡ್ಲು?
ಅಮ್ಮರೇ, ನಿಮ್ ಮನೆಗೆ ಹೋಗ್ತಿದ್ದೀರಿ, ಎಲ್ಲ ಹೊರಗಡೆ ಹೋಗ್ತಾರ ಹಂಗಿದ್ದೀರಿ?
ಅದೇ ಮುನಿಯಮ್ಮ, ನನ್ ಮೈದ್ನ ಇದ್ದಾನಲ್ಲ ಪ್ರಕಾಶ, ಅವ್ನ್ ಗೌರ್ಮೆಂಟ್ ಕೆಲ್ಸ ಆಗಿತ್ತು, ಅದಕ್ಕೆ ಪಾನಿಪುರಿ ಕೊಡಿಸ್ತೀನಿ ಅಂತ ಅಂದಿದ್ದ. ನಿಮ್ ಮನೆಗ್ ಹೋಗಿರು, ನಾವ್ ಹೋಗಿದ್ ಬರ್ತೀವಿ.
ಹಾ ಹಂಗ್ ಮಾಡು, ಮನೆಗ್ ಹೋಗ್ರಿ ನೀನು, ಬರ್ತೀವಿ ನಾವು.
ಅಮ್ಮರೇ, ನಿಮ್ದೆಲ್ಲ ಮೋಸ ಅಮ್ಮರೇ. ಯಾವಾಗ್ಲೂ ನನ್ನ ನಿಮ್ ಮನೆಯೊಳ್ ನಿಮ್ ಮನೆಯೊಳ್ ಅಂತೀರಿ, ಪಾನಿಪುರಿ ತಿನ್ನಕ್ ಒಂದ್ ಮಾತ್ ಕರೆದ್ರ ನನ್ನ?
ಪಾನಿಪುರಿ ತಾನೆ, ಬರ್ತಾ ಪಾರ್ಸಲ್ ತರ್ತೀವಿ, ನೀನು ಕೆಲಸ ಮಾಡ್ತಾ ಇರು.
ರೀ ಹೋಗ್ಲಿ ಬಿಡ್ರಿ ಪಾಪ, ನಮ್ ಜೊತೆಲೆ ತಿನ್ಕೊಂಡ್ ಬರ್ತಾಳೆ, ಏನ್ ಲೇಟ್ ಆಗಲ್ಲ. ಬಾ ಮುನಿಯಮ್ಮ ಹೋಗೋಣ.
ಇವಳೊಬ್ಳು. ಪ್ರಕಾಶ.
ಒಣ ಬಂದ್ರೆ ಬನ್ನಿ ಬನ್ನಿ. ಎಲ್ಲಿ ಅದಕ್ಕೆ?
ಅದಕ್ಕೆ
ಅಯ್ಯೋ, ಇದೇನ್ ಬ್ರೋ, ಈ ಪಿಟ್ಟಿಂಗ್ ಮನೆ ಮನೆ ಜೊತೆ ಹಾಕೊಂಡ್ ಬಂದಿರ ಅಂತ ಪಿಟ್ಟಿಂಗ್ ಅಂತ ಗೊತ್ತಿಲ್ಲ ನಿಮ್ಗಳು.
ರೋಡಲ್ಲಿ ಹೋಗ್ತಾ ಇದ್ಲು ಕಣ, ತಗ್ಲಾಕೊಂಡ್ಬಿಟ್ಲು. ಅವಳ ವಿಷಯ ಬಿಡು, ಅಂತ ಇಂತ ಗೌರ್ಮೆಂಟ್ ಕೆಲಸ ಹೊಡೆದೆ. ಇನ್ಮೇಲೆ ಹೆಣ್ಣು ಹುಡ್ಕೋ ಅವಶ್ಯಕತೆ ಇಲ್ಲ ಕಣ ನೀನು. ಹೆಣ್ಣಿರೋರು ನಿಮ್ ಮನೆಗೆ ಹುಡ್ಕೊಂಡ್ ಬರ್ತಾರೆ.
ಅದೇ ಬ್ರೋ, ಗೌರ್ಮೆಂಟ್ ಕೆಲ್ಸಕ್ಕಿರೋ ಪವರ್.
ಏನೋ ಮಜಾ ಮಾಡಪ್ಪ.
ಸರಿ, ಏನ್ ತಿಂತೀರ ಹೇಳಿ? ಪಾನಿಪುರಿ, ದಹಿಪುರಿ, ಮಸಾಲೆ ಪುರಿ?
ಆ, ಒಂದ್ ಐಪುರಿ ಹೇಳು.
ದಹಿಪುರಿ. ಅದಕ್ಕೆ ನಿಮ್ಗೇನ್ ಬೇಕು?
ನನ್ಗೊಂದ್ ಮಸಾಲೆ ಪುರಿ ಹೇಳು. ನಿನ್ಗೇನ್ ಬೇಕು ಮುನಿಯಮ್ಮ?
ಅಮ್ಮರೇ, ನನ್ಗೊಂದ್ ಪಾನಿಪುರಿ ಅಮ್ಮರೇ.
ಮುನಿಯಮ್ಮಂಗೊಂದ್ ಪಾನಿಪುರಿ ಹೇಳ್ಬಿಡು.
ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನ ಹಾಕಿದ್ದೀರಾ.
ಹಾ, ಒಂದ್ ತಿಂಗ್ಳು ಕೆಲ್ಸಕ್ ಹೋಗ್ದೋದ್ಕೆ ಇದ್ದದ್ಕೆ ಮನೇಲಿ ಏನ್ ಇಬ್ರು ಗಂಡ ಹೆಂಡ್ತಿರ್ ಇಷ್ಟೊಂದ್ ಕ್ಲೋಸ್ ಆಗ್ಬಿಟ್ಟವ್ರಲ್ಲ. ಏನಾರ ಫಿಟ್ಟಿಂಗ್ ಇಕ್ಬೇಕಲ್ಲ, ಇಲ್ಲ ಅಂದ್ರೆ ನಂಗ್ ಸಮಾಧಾನ ಆಗಲ್ಲ. ಏನ್ ಮಾಡೋದು? ಯಜಮಾನ್ರೆ, ಒಂದ್ ಗೇಮ್ ಆಡೋಣ.
ನಿಂದೇನ್ ಮನೆ ಅಮ್ಮ, ಗೇಮು ಗೀಮ್ ಅನ್ಕೊಂಡು ತಿನ್ಬಿಟ್ಟು ಎದ್ದೇಳು, ಮನೇಲಿ ಬೇಜಾನ್ ಕೆಲ್ಸ ಐತೆ.
ಯಜಮಾನ್ರೆ, ಇದ್ರಲ್ಲಿ ಗೆದ್ರೆ ಐನೂರ್ ರೂಪಾಯಿ ಕೊಡ್ತೀನಿ ನಾನು.
ಆ ಐನೂರ್ ರೂಪಾಯಿ ಕೊಡ್ತೀಯಾ? ರೀ, ಐನೂರ್ ರೂಪಾಯಿ ಕೊಡ್ತಾಳಂತೆ ಆಡ್ರಿ.
ಹಾ, ಅದೇನ್ ಹೇಳು.
ಏನಿಲ್ಲ ಯಜಮಾನ್ರೆ, ಸಿಂಪಲ್. ಒಂದ್ರಿಂದ ಒಂದ್ ಐದ್ ಹೇಳ್ತೀನಿ, ಅಷ್ಟ್ರೊಳಗಡೆ ಒಂದ್ ಹುಡ್ಗಿ ಹೆಸರು ಹೇಳ್ಬೇಕು.
ಅಷ್ಟೇನಾ? ಹೇಳ್ತೀನಿ ನೋಡು, ಎಣ್ಸು.
ಒಂದು, ಎರಡು.
ಹಾ, ರಮ್ಯಾ.
ನಮ್ಮ ಯಜಮಾನ್ರು ಗೆದ್ರು ಕೊಡು ಮುನಿಯಮ್ಮ ಐನೂರ್ ರೂಪಾಯಿ.
ಅಲ್ಲ ಅಮ್ಮರೇ, ನಿಮ್ ಜೊತೆ ಹತ್ತು ವರ್ಷ ಸಂಸಾರ ಮಾಡವ್ರೆ, ಒಂದ್ ಹುಡ್ಗಿ ಹೆಸರು ಹೇಳೋದ್ರೆ ಬೇರೆ ಹುಡ್ಗಿ ಹೆಸರು ಹೇಳಿದ್ರು ನಿಮ್ ಹೆಸರು ಹೇಳಲೇ ಇಲ್ಲ ನೋಡಿ ಅವ್ರು.
ವಿಡಿಯೋಸ್ ನೋಡ್ತಾರಲ್ಲ ಅವ್ರುಗಳು ನಮ್ಗೆ ಒಂದು ಡೊನೇಟ್ ಮಾಡಿರೋಂಥ ಅಮೌಂಟ್ ಇದು. ಸೊ ಅವ್ರುಗಳಿಗೆ ಏನ್ ಇಷ್ಟ ಹೇಳಕ್ ಇಷ್ಟಪಡ್ತೀರಾ ನೀವು ನಮ್ಮ ವಿಡಿಯೋಸ್ ನೋಡ್ತಾ ಇರೋ ಜನಗಳಿಗೆ?
ಒಂದೊಂದ್ ರೂಪಾಯಿ ಕೊಟ್ಟಿರೋರು ಇದಾರೆ ಪಾಪ.
ಒಂದ್ ರೂಪಾಯಿಯಿಂದ ಸಾವಿರ ರೂಪಾಯಿವರೆಗೂ ಕೊಟ್ಟಿರೋರು ಇದ್ದಾರೆ. ಸೊ ನಾವು ಅಂದ್ರೆ ಆಕ್ಚುಲಿ ಇವಾಗ ನಾವು ನಿಮ್ಮಷ್ಟು ದೊಡ್ಡ ಸೇವೆ ಮಾಡಕ್ಕಾಗಲ್ಲ. ಸೊ ನಿಮ್ ತರ ಸೇವೆಗಳು ಮಾಡ್ತಿರೋರಿಗೆ ನಮ್ ಕಡೆ ಒಳ್ಳೆ ಅಳಿಲ್ ಸೇವೆ ಆಗ್ಲಿ, ನಮ್ಮ ವಿಡಿಯೋಗಳು ನೋಡ್ತಾ ಇರೋ ಜನಗಳಿಂದ ಒಂದು ಅಳಿಲ್ ಸೇವೆ ಆಗುತ್ತೆ. ನಾವೊಂದು ಕಾಲ್ ತಗೊಂಡು ಸೊ ಅವ್ರ ಹತ್ರ ನಾವು ಒಂದು ಡೊನೇಷನ್ ಕಲೆಕ್ಟ್ ಮಾಡಿ ನಿಮ್ಮಂತ ದೊಡ್ಡ ದೊಡ್ಡ ಸೇವೆ ಮಾಡ್ತಿರೋರು ಕೊಟ್ಟಿದ್ದೀವಿ ಕೊಡ್ತಾ ಇದೀವಿ. ಸೊ ನಮಗೆ ಸಪೋರ್ಟ್ ಮಾಡಿರೋ ನಮ್ಮ ವ್ಯೂವರ್ಸ್ಗಳಿಗೆ ನಿಮ್ ಕಡೆಯಿಂದ ಒಂದು ಮಾತು ಹೇಳ್ಬೇಕು.
ಸೊ ಖಂಡಿತವಾಗ್ಲೂ ಅಣ್ಣ, ಯಾಕಂತಂದ್ರೆ ಇವಾಗ ಅವರು ಕೂಡ ನಮ್ಗೆ ದೇವ್ರೆ. ಇವತ್ತು ಈಗ ಅವ್ರು ಕೊಟ್ಟಿರೋ ಹಣ ಸಹಾಯದಿಂದ ಇಷ್ಟು ಜನ ಹೊಟ್ಟೆ ತುಂಬಾ ಊಟ ಮಾಡ್ತಾರೆ. ಸೊ ನಿಜವಾಗ್ಲೂ ಹೇಳ್ತೀನಿ, ನೀವು ತಗೊಂಡೋಗಿ ಒಂದು ಉಂಡಿಗೆ ಹಾಕಿಲ್ಲ, ಸೊ ನಿಜವಾಗ್ಲೂ ಹಸಿದವ್ರ ಹೊಟ್ಟೆಗೆ ಅನ್ನನ ಹಾಕಿದ್ದೀರಾ. ಸೊ ಇದೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ, ನೀವೇನೋ ಯಾವುದೇ ದೊಡ್ಡ ದೇವ್ರ ಹತ್ರ ಹೋಗಕ್ ಹೋಗ್ಬೇಡಿ, ಖಂಡಿತವಾಗ್ಲೂ ಆ ದೇವ್ರು ನಿಮ್ಮ ಹತ್ರ ಹುಡ್ಕೊಂಬರ್ತಾನೆ. ಯಾಕಂದ್ರೆ ಇವರ ಹೊಟ್ಟೆಯಲ್ಲಿ ದೇವ್ರು ಇರ್ತಾನೆ. ಯಾಕಂದ್ರೆ ಹಸ್ಕೊಂಡಿರ್ತಾರೆ ರಸ್ತೆಯಲ್ಲಿದ್ದಾಗ, ಎಷ್ಟೋ ವಾರಗಟ್ಟಿ ಉಪವಾಸ ಮಾಡ್ಕೊಂಡಿರ್ತಾರೆ, ಅವ್ರನ್ನ ಕರ್ಕೊಂಬಂದು ನಾವು ಸಾಕ್ತಿದ್ದೀರಿ. ಅಂತ ಹೊಟ್ಟೆಗೆ ನೀವು ಊಟ ಹಾಕೋ ಕೆಲಸ ಮಾಡಿದ್ದೀರಾ. ಖಂಡಿತವಾಗ್ಲೂ ದೇವ್ರು ನಿಮ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದ್ ಮಾಡಿ.